ಇದು ಎಪಿಸೋಡ್ ಬಂದ್ಬಿಟ್ಟು ಕುಂಭದ್ದು.
ಕುಂಭ.
ಕುಂಭ ಅಂದರೆ ಸೋಮೇಶ್ವರ ದೇವಸ್ಥಾನದಲ್ಲಿ ಕತೆ ಇದೆಯಲ್ಲ, ಅದಕ್ಕೆ ರಿಲೇಟೆಡ್ ಇದು.
ಓಕೆ.
ಇದೇನಾಗ್ತದೆ, ಡಿಸೆಂಬರ್ ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ಕಪಿಲ ಮಹರ್ಷಿ ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಕೂತ್ಕೊಂಡ್ಮೇಲೆ ಮಾರ್ಕಂಡೇಯ ಮಹರ್ಷಿ, ಅಗಸ್ತ್ಯ ಮಹರ್ಷಿ, ಕೆಲವು ಋಷಿಗಳೆಲ್ಲ ಸೇರಿ ಮಧ್ಯರಂಗದಲ್ಲಿ ಸೇರ್ತಾ ಇರ್ತಾರೆ. ಆವಾಗ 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 ಏನಾಗ್ತದೆ, ಫೋರ್ಟೀನ್ ಡಿಸೆಂಬರ್ ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿರುವಾಗ ಆವಾಗ ಮಾರ್ಕಂಡೇಯ ಮಹರ್ಷಿ ಈ ಏಳು ವರ್ಕರ್ಸ್ನ ಕರೀತಾರೆ, ಸೆಲೆಕ್ಟ್ ಮಾಡಿ.
ಹ್ಞೂ.
ಅವ್ರಿಗೆ ಹೇಳ್ತಾರೆ, ಈ ಥರ ಮಿಲಿಯನ್ಸ್ ಆಫ್ ಇಯರ್ಸ್ ಆಗೋ ಈ ಕ್ಷೀರಸಾಗರ ಅಮೃತ ಮಂತ್ರ ಮಂತ್ರನ churning of the Milky Way ಆಗಿರ್ತದೆ. ಆವಾಗ ಆ ಸಮಯದಲ್ಲಿ ಏನಾಗ್ತದೆ, ಕೊನೆಯಲ್ಲಿ ಅಮೃತ ಬರ್ತದೆ. ಅದು ಎಲ್ಲರಿಗೂ ಗೊತ್ತು, ಆಮೇಲೆ ಏನಾಗ್ತದೆ ಕತೆ ಅಂತ. ಸೊ ಎಲ್ಲರೂ ಹೋದ್ಮೇಲೆ ಕೊನೆಯಲ್ಲಿ ಏನಾಗ್ತದೆ, ಒಂದು ಇನ್ನೊಂದು ಕುಂಭ ಬರ್ತದೆ. ಅದ್ಮೇಲೆ ಪರಬ್ರಹ್ಮ ಎನರ್ಜಿ ಇರ್ತದೆ. ಅದು ಬಂದು ಹಂಗೆ ಯಾರು ಎಲ್ಲ ತಗೊಳ್ಳೋಕ್ಕೆ ಅದು ಸಸ್ಪೆಂಡ್ ಆಗಿರ್ತದೆ. ಅದು ಸ್ಪೇಸ್ನಲ್ಲಿ ಅದು ಸ್ಪೇಸ್ನಲ್ಲಿ ಸಸ್ಪೆಂಡ್ ಆಗಿರ್ತದೆ.
ನೀವು ಕಂಟಿನ್ಯೂ.
ಆವಾಗ ಏನಾಗ್ತದೆ, ಆ ಸ್ಪೇಸ್ನಲ್ಲಿ ಸಸ್ಪೆಂಡ್ ಆಗಿ ಅದು ಹಂಗೆ ಇರ್ತದೆ, ಯಾರು ಅದನ್ನು ತಗೊಳ್ಳೋಕ್ಕೆ ಇರಲ್ಲ. ಆ ಎನರ್ಜಿ ಬಂದ್ಬಿಟ್ಟು ಅದು ಭೂಲೋಕಕ್ಕೆ ತಂದರೆ ಅದು ಎಲ್ಲರಿಗೆ ಯೂಸ್ ಆಗ್ತದೆ. ಎಲ್ಲರದು ಇದು ಆ ಪರಬ್ರಹ್ಮ ಫೋರ್ಸ್ನಿಂದ ಆ ಫೋರ್ಸ್ ಬಂದ್ಬಿಟ್ಟು ಎಲ್ಲರನ್ನ ರೀಜನ್ರೇಟ್ ಮಾಡ್ತದೆ, both animate and inanimate things. So ಅದಕ್ಕೆ ಸೆವೆನ್ ವರ್ಕರ್ಸ್ನ ನಾಮಿನೇಟ್ ಮಾಡಿ ಮಾರ್ಕಂಡೇಯ ಮಹರ್ಷಿ ಕಳಿಸ್ತಾರೆ. ಅವರು ಆ ಕ್ಷೀರಸಾಗರ ಆ ಜಾಗಕ್ಕೆ ಹೋಗ್ತಾರೆ, ಎಲ್ಲಿ ಅಮೃತ ಮಂಥನ ಆಯಿತು. ಅಲ್ಲಿ ಹೋಗುವಾಗ ನೋಡ್ತಾರೆ, ಅಲ್ಲಿ ಬೇರೆ ಅಸುರಗಳು, ರಾಕ್ಷಸರು ಅವರು ಅಲ್ಲಿ ಅವರು ಇದನ್ನೇ ಸೇಮ್ ಹುಡುಕ್ತಾ ಇರ್ತಾರೆ. ಸೊ ಅವ್ರಿಗೆ ಕಾಣಿಸ್ತಿದೆ, ಇವರು ಹುಡುಕ್ತಾರೆ. ಒಂದು ಕಡೆ ಡಲ್ ಸ್ಟಾರ್ ಥರ ಒಂದು ಕಾಣಿಸ್ತದೆ. ಅಲ್ಲಿ ಹೋಗಿ ನೋಡಿದ್ರೆ ಈ ಕುಂಭ ಇರ್ತಾರೆ, ಬಟ್ ಇವರು ಹತ್ರಕ್ಕೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ಆ ಪರಬ್ರಹ್ಮ ಎನರ್ಜಿ ಬಂದ್ಬಿಟ್ಟು it will dissolve this astral body, destroy ಮಾಡಿಬಿಡುತ್ತೆ ಅಂತ ಅವರು ಆ ಕ್ಷೀರಸಾಗರ ಶೋರ್ ಹತ್ರ ಬಂದು ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಾರೆ, ಹೆಂಗೆ ಇದನ್ನು ತೆಗಿಯೋದು ಅಂತ. ಆವಾಗ ನಾರದ ಮಹರ್ಷಿ ಬಂದ್ಬಿಟ್ಟು ಆ ಕಡೆ ಹೋಗ್ತಾ ಇರ್ತಾರೆ. ಇವ್ರನ್ನ ಕೂತ್ಕೊಂಡು ಇರೋದು ನೋಡ್ಬಿಟ್ಟು ಬಂದ್ಬಿಟ್ಟು ಕೇಳ್ತಾರೆ, ಏನು ನಿಮ್ಮದು ಸಮಸ್ಯೆ ಅಂತ. ಆವಾಗ ಇವರು ವರ್ಕರ್ಸ್ ಹೇಳ್ತಾರೆ, ಈ ಥರ ಪ್ರಾಬ್ಲಮ್ ಇದೆ ಅಂತ. ಆವಾಗ ನಾರದ ಮಹರ್ಷಿ ಹೇಳ್ತಾರೆ, ಇದಕ್ಕೆ ಚಿಂತೆ ಪಡಬೇಡಿ, ನೀವು ಧ್ರುವಲೋಕಕ್ಕೆ ಹೋಗಿ ಧ್ರುವ ಹತ್ರ ಆ ಒಂದು ಸ್ಪೆಷಲ್ಲು ಶಾಲ್ ಕೊಟ್ಟಿದ್ದಾರೆ ಮಹಾವಿಷ್ಣು ಅವ್ರಿಗೆ, ಅದನ್ನು ತೊಗೊಂಡು ಬನ್ನಿ, ಕವರ್ ಮಾಡಿ, ನಿಮಗೆ ಹೆಲ್ಪ್ ಆಗ್ತದೆ ಅಂತ. ಸರಿ, ಎಲ್ಲರೂ ಏನು ಮಾಡ್ತಾರೆ, ಧ್ರುವಲೋಕಕ್ಕೆ ಹೋಗ್ತಾರೆ. ಅದು ನಮ್ಮ ಥರ ಒಂದು ಅರ್ಥ ಇರ್ತದೆ, ಅದು ಒಳಗಡೆ ಒಂದು ಅಲ್ಲಿ ಜನಗಳೆಲ್ಲ ಇರ್ತಾರೆ. ಅವ್ರು ಕೇಳ್ತಾರೆ ಎಲ್ಲಿ ಧ್ರುವ ಸಿಗ್ತಾರೆ ಅಂತ. ಅವ್ರು ಹೇಳ್ತಾರೆ ಅವ್ರ ಪ್ಯಾಲೇಸ್ನಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ ಅಂತ. ಸೊ ಅವ್ರ ಪ್ಯಾಲೇಸ್ ಒಳಗಡೆ ಹೋದರೆ ಅಲ್ಲಿ ಒಂದು ಸೆಂಟ್ರಲ್ ಹಾಲ್ನಲ್ಲಿ ಅವ್ರು ಕೂತ್ಕೊಂಡು ಡೀಪಾಗಿ ಧ್ಯಾನ ಮಾಡ್ತಾ ಇರ್ತಾರೆ. ಸೊ ಅವ್ರನ್ನ ಹೆಂಗೆ ಎಬ್ಬಿಸ್ಬೇಕು ಅಂತ ಇವ್ರು ಯೋಚನೆ ಮಾಡಿ ಎಲ್ಲ ಏನು ಮಾಡ್ತಾರೆ, ಮಹಾವಿಷ್ಣು ಮೇಲೆ ಭಜನೆ ಮಾಡ್ತಾರೆ. ಆವಾಗ ಧ್ರುವ ಅವರು ಆ ಎಚ್ಚರಿಕಾಗಿ ಕೇಳ್ತಾರೆ, ಏನು ನಿಮ್ಮ ಸಮಸ್ಯೆ ಅಂತ. ಈ ಥರ ಈ ಥರ ಅಂತ ಹೇಳಿದ್ಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಒಳಗಡೆ. ಅಲ್ಲಿ ಒಂದು ಗೋಲ್ಡನ್ ಕ್ಯಾಸ್ಕೆಟ್ ಇರ್ತದೆ, ಅದು ಓಪನ್ ಮಾಡಿದ್ರೆ ಅಲ್ಲಿ ರೆಡ್ ಒಂದು ಶಾಲ್ ಇರ್ತದೆ, ಅದನ್ನು ಕೊಡ್ತಾರೆ. ಅದು ಕೊಡು ಕೊಡುವಾಗ ಕಂಡೀಷನ್ ಹೇಳ್ತಾರೆ, ತಿರ್ಗಾ ಇದನ್ನು ತೊಗೊಂಡು ಬಂದು ವಾಪಸ್ ನಾನು ಕೊಡಬೇಕಂತ. ಸರಿ ಅಂತ ಆ ವರ್ಕರ್ಸ್ ಎಲ್ಲ ಅದನ್ನು ತೊಗೊಂಡು ಬಂದು ಆ ಕುಂಭದ ಮೇಲೆ ಕವರ್ ಮಾಡ್ತಾರೆ. ಆ ಕುಂಭನ ಹಂಗೆ ತೊಗೊಂಡು ಬಂದು ಮಧ್ಯರಂಗ ಸ್ವಾಮಿ ಹತ್ರ ಬರ್ತಾರೆ. ಅಲ್ಲಿ ಮಾರ್ಕಂಡೇಯ ಮಹರ್ಷಿ, ಅಗಸ್ತ್ಯ ಮಹರ್ಷಿ ಇರ್ತಾರೆ. ಆವಾಗ ಅವ್ರಿಗೆ ಸಮಸ್ಯೆ ಆಗ್ತದೆ, ಇದನ್ನು ಎಲ್ಲಿ ಇಡಬೇಕಂತ. ಆವಾಗ ಏನಾಗ್ತದೆ, ಲೋಪಮುದ್ರ ಕಾವೇರಿ ತಾಯಿ ಪ್ರತ್ಯಕ್ಷ ಆಗಿ ಹೇಳ್ತಾರೆ, ಭೂದೇವಿನ ನೀವು ಧ್ಯಾನ ಮಾಡಿ, ಅವರು ನಿಮ್ಮ ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾರೆ ಅಂತ. ಸರಿ ಅಂತ ಭೂದೇವಿನ ಧ್ಯಾನ ಮಾಡಿದ್ರೆ ಆಕೆ ಪ್ರತ್ಯಕ್ಷ ಆಗಿ ಒಂದು ಅರ್ಥ್ಕ್ವೇಕ್ ಕ್ರಿಯೇಟ್ ಮಾಡ್ತಾರೆ. ಅಲ್ಲಿ ಜಾಗ ಬಿಟ್ಕೊಂಡು ಕೆಳಗಡೆ ಒಂದು ಕೇವ್ ಬರ್ತದೆ. ಸರಿಯಾಗಿ ಮಧ್ಯರಂಗ ಸ್ವಾಮಿ ಸ್ಟ್ಯಾಚು ಕೆಳಗಡೆ ಆ ಗುಹೆ ಇರ್ತದೆ. ಅಲ್ಲಿ ತಗೊಂಡೋಗಿ ಈ ಕುಂಭವನ್ನು ಇಟ್ಬಿಟ್ಟು ಅದು ಕ್ಲೋಸ್ ಆಗ್ತದೆ. ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಮಧ್ಯರಂಗ ಸ್ವಾಮಿ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡ್ತಾರೆ ಎಲ್ಲರಿಗೂ. ಆವಾಗ ಏನಾಗ್ತದೆ, ಅಮರ ಅವ್ರಿಗೆ ಜ್ಞಾಪಕ ಬರ್ತದೆ, ಆ ರೆಡ್ ಶಾಲು ವಾಪಸ್ ಕೊಡಬೇಕಂತ ಧ್ರುವಾಗೆ. ಮಾರ್ಕಂಡೇಯ ಮಹರ್ಷಿ ಹೇಳ್ತಾರೆ, ಈ ಥರ ಸಮಸ್ಯೆ ಆಗಿದೆ, ಏನು ಮಾಡೋದು. ಆವಾಗ ಮಧ್ಯರಂಗ ಸ್ವಾಮಿ ಹೇಳ್ತಾರೆ, ನೀವು ಚಿಂತೆ ಪಡಬೇಡಿ ಅಂತ. ಅದೇ ಥರ ಇನ್ನೊಂದು ಶಾಲು ಕೊಡ್ತಾರೆ ಮಾರ್ಕಂಡೇಯ ಮಹರ್ಷಿ. ಅದನ್ನು ಅಮರ ಅವ್ರು ಕೊಟ್ಟು ಇದನ್ನು ತಗೊಂಡೋಗಿ ಧ್ರುವ ಕೊಟ್ಬಿಡಿ ಅಂತಾರೆ. ಸರಿ ಅಂತ ಎಲ್ಲರೂ ಹೋಗಿ ಹೋಗ್ಬಿಡ್ತಾರೆ. ಅಮರ ಅವ್ರು ಮಾತ್ರ ಧ್ರುವಲೋಕಕ್ಕೆ ತಿರ್ಗಾ ಹೋಗಿ ಧ್ರುವ ಹತ್ರ ಆ ಶಾಲ್ ಕೊಡ್ತಾರೆ. ಧ್ರುವ ಅದನ್ನು ನೋಡ್ಬಿಟ್ಟು, ಓ ಇದು ಸರಿಯಾಗಿದೆ ಅಂತ ತಗೊಂಡೋಗಿ ಕ್ಯಾಸ್ಕೆಟ್ನಲ್ಲಿ ಎದ್ಬಿಟ್ಟು, ಆಗ ಅಮರ ಅವ್ರು ಹೇಳ್ತಾರೆ, ಸರಿ ಆಯಿತು, ನಾನಿನ್ನು ಹೊರಡ್ತೀನಿ. ಇಲ್ಲ ಇಲ್ಲ, ನಿನಗೊಂದು ತೋರಿಸ್ತೀನಿ ಬಾ ಅಂತ ಅವರು ವಿಮಾನದಲ್ಲಿ ಕೂತ್ಕೊಂಡು ಕರ್ಕೊಂಡು ಹೋಗ್ತಾರೆ ಧ್ರುವಲೋಕದಿಂದ. ಹೋಗ್ಬಿಟ್ಟು ಅಲ್ಲಿಂದ ಒಂದು ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಭಯಂಕರವಾಗಿ ಒಂದು ಸೌಂಡು ಬ ವೈಬ್ರೇಷನ್ ಆಗ್ತಾ ಇರ್ತದೆ. ಇವರು ಸ್ವಲ್ಪ ವಿಂಡೋನ ತೆಗಿತಾರೆ, ಅಷ್ಟು ಫಿಯರ್ಸ್ ಆಗಿರ್ತದೆ ಆ ಸೌಂಡು, ಇವ್ರ ಕೈನಲ್ಲಿ ತಾಳಕ್ಕಾಗಲ್ಲ. ಅಮರ ಹೇಳ್ತಾರೆ ಕ್ಲೋಸ್ ಮಾಡಿ ಅಂತ. ಕ್ಲೋಸ್ ಮಾಡೋ ಸ್ವಲ್ಪ ಹತ್ರ ಹೋದರೆ ವಿಮಾನ ಫುಲ್ ವೈಬ್ರೇಟ್ ಆಗ್ತದೆ. ಧ್ರುವ ಹೇಳ್ತಾರೆ, ನೋಡಿ ಒಂದು ಬ್ರಹ್ಮಾಂಡ ಕ್ರಿಯೇಟ್ ಆಗ್ತಾಯಿದೆ ಅಂತ. ನೋಡಿದ್ರೆ ಅಲ್ಲಿ ಓಂಕಾರ ಸೃಷ್ಟಿಯಾಗಿ ಅಲ್ಲಿಂದ ಒಂದು ಬ್ರಹ್ಮಾಂಡ ಉತ್ಪತ್ತಿ ಆಗ್ತಾಯಿದೆ. ಇದೇ ಥರ ಬ್ರಹ್ಮಾಂಡ ಉತ್ಪತ್ತಿ ಆಗೋದು ಅಂತಾರೆ. ಸರಿ ಅಂತ ವಾಪಸ್ ಧ್ರುವಲೋಕಕ್ಕೆ ಬರ್ತಾರೆ. ಅಲ್ಲಿ ಧ್ರುವ ಹೇಳ್ತಾರೆ, ನೋಡಿ ಮಹಾವಿಷ್ಣು ಎಷ್ಟು ದಯಾವಂತರು, ನನಗೆ ಯಾವ ಥರ ಪೊಸಿಷನ್ ಕೊಟ್ಟಿದ್ದಾರೆ, ನನಗೆ ರೈಟ್ಗೆ ವೈಕುಂಠ ಇದೆ, ಲೆಫ್ಟ್ಗೆ ಕೈಲಾಸ ಇದೆ, ಸೆಂಟ್ರ್ನಲ್ಲಿ ನಮ್ಮ ಬ್ರಹ್ಮಾಂಡ ಇದೆ ಅಂತ. ಸರಿ ಅಂತ ಅಮರ ಅವರು ಅವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಅಲ್ಲಿಂದ ಹೊರಟು ಭೂಲೋಕಕ್ಕೆ ಬರ್ತಾರೆ. ಮಾರ್ಕಂಡೇಯ ಮಹರ್ಷಿ ಹತ್ರ ಬಂದ್ಬಿಟ್ಟು ಹೇಳ್ತಾರೆ ಈ ಥರ ಥರ ಎಲ್ಲ ಒಳ್ಳೇದಂತಾರೆ. ಆವಾಗ ಮಾರ್ಕಂಡೇಯ ಮಹರ್ಷಿ ಹೇಳ್ತಾರೆ, ಫ್ಯೂಚರ್ನಲ್ಲಿ ಆ ಕುಂಭಕ್ಕೆ ಒಂದು ಪಿನ್ ಹೋಲ್ ಮಾಡ್ತೀವಿ, ಆವಾಗ ಪರಬ್ರಹ್ಮ ಎನರ್ಜಿ ಬರ್ತದೆ, ಅದು ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರಿಗೂ ಅದು ಒಳ್ಳೇದಾಗ್ತದೆ, ಸ್ಪಿರಿಚುವಲಿ ಅವ್ರಿಗೆ ಎಲಿವೇಟ್ ಆಗ್ತಾರೆ ಫ್ಯೂಚರ್ನಲ್ಲಿ ಅಂತ ಹೇಳಿ ಕ್ಲೋಸ್ ಆಗ್ತದೆ. ಶ್ರೀಕೃಷ್ಣ ಅರ್ಪಣಮಸ್ತು. ಈ koramangala ಹೆಸರು ಹೆಂಗೆ ಬಂತು? ಇದು ಬಂತು ಏನಾಯಿತು, ತ್ರೇತಾಯುಗದಲ್ಲಿ ಹನುಮಾನ್ ಬಂದು ಶ್ರೀರಾಮ ಹೇಳ್ತಾರೆ, ಹೋಗಿ ಆ ಕಡೆ ಶ್ರೀಲಂಕಾಗೆ ಹೋಗಿ ನೀವು ಸೀತಾ ಅಲ್ಲಿದ್ದಾರೆ ಅವ್ರನ್ನ ನೋಡಿಕೊಂಡು ಬನ್ನಿ ಅಂತಂದ್ರೆ. ಸೊ ಅವರು ಆ ಸಮುದ್ರವನ್ನು ದಾಟಿ ಹೋಗಬೇಕು. ಆ ಸಮುದ್ರವನ್ನು ದಾಟಿ ಹೋಗ್ತಾ ಇರುವಾಗ ಮಿಡಲ್ನಲ್ಲಿ ಏನಾಗ್ತದೆ, ಒಂದು ಗೋರಮಂಗ ಘೋರಮಂಡಲ ಅಂತ ಒಂದು ರಾಕ್ಷಸ ಮೇಲೆ ಬರ್ತದೆ. ಬಂದ್ಬಿಟ್ಟು ಅಡ್ಡ ಹಾಕ್ಬಿಟ್ಟು, ನೀನು ನನಗೆ ಆಹಾರ, ನಾನು ನಿನ್ನ ಸ್ವಾಹ ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲ ಇಲ್ಲ, ನಾನು ಶ್ರೀರಾಮದು ಮುಖ್ಯವಾಗಿ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ದಯವಿಟ್ಟು ನನ್ನ ಬಿಟ್ಬಿಡು, ನಾನು ಮುಗಿಸ್ಕೊಂಡು ಬರ್ತೀನಿ, ಆಮೇಲೆ ಏನಿದೆಯೋ ನಮ್ಮ ವ್ಯವಹಾರ ನೋಡೋಣ. ಇಲ್ಲ ಇಲ್ಲ, ಆ ಥರ ಎಲ್ಲ ನಾನು ಬಿಡಲ್ಲ, ನೀನು ಹೇಳ್ದಂಗೆ ನಾನು ಕೇಳಲ್ಲ, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಅಡ್ಡ ಮಾಡ್ತಾರೆ. ಸರಿ, ನೀನು ಏನು ಮಾಡಬೇಕು ಹೇಳು ಅಂತ, ಏನಾದರೂ ಒಂದು ಪರೀಕ್ಷೆ ಇಡು ಅಂತ ರಾಕ್ಷಸ ಕೇಳ್ತಾರೆ. ಆವಾಗ ಆ ರಾಕ್ಷಸ, ನಾನು ಬಾಯಿ ತೆಗಿತೀನಿ, ನನ್ನ ಒಳಗಡೆ ಹೋಗಿ ನೀನು ಬರಬೇಕು ಆಚೆ ಅಂತ. ಸರಿ ಅಂತ ಏನಾಗ್ತದೆ, ಈ koramangala ರಾಕ್ಷಸ ಆಕಾರ ಬೆಳೀತದೆ, ಸಿಕ್ಕಾಪಟ್ಟೆ ದೊಡ್ಡದು. ಹನುಮಾನು ಅದೇ ಥರ ಈಕ್ವಲ್ ಸೈಜಾಗಿ ಬೆಳೀತಾರೆ. ಇಬ್ಬರು ಬೆಳೀತಾ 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 ಸಡನ್ನಾಗಿ ಹನುಮಾನ್ ಏನು ಮಾಡ್ತಾರೆ, ಚಿಕ್ಕದಾಗಿ ಸೈಜ್ ತಗೊಂಡು ಅವರು ಬಾಯಿನಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ತಾರೆ. ಸೊ ಆವಾಗ ಕೋರಮಂಡಲ ರಾಕ್ಷಸ, ಓ ನೀನು ನಿನ್ನ ಬುದ್ಧಿ ಯೂಸ್ ಮಾಡಿ ನೀನು ಗೆದ್ಬಿಟ್ಟೆ, ನಾನು ಇದಕ್ಕೆ ಒಪ್ಪಲ್ಲ, ಆಯಿತು ನೀನು ಕೆಲಸ ಇದೆ ಅಂತ ನೀನು ಹೋಗ್ತಾ ಇದ್ದ, ಸರಿ ನೀನು ಹೋಗ್ಬಾ, ರಿಟರ್ನ್ ಜರ್ನಿನಲ್ಲಿ ನೀನು ಬಂದು ನನ್ನ ಮೀಟ್ ಮಾಡಬೇಕು, ಆವಾಗ ನಾನು ನೋಡ್ಕೊಳ್ತೀನಿ ನಿನ್ನ ಅಂತ ಕಳಿಸ್ಬಿಡ್ತಾರೆ. ಸೊ ಹನುಮಾನ್ ಬಂದು ಹೋಗ್ತಾರೆ. ಅಲ್ಲಿಂದ ಬರುವಾಗ ಬೇರೆ ರೂಟ್ ತೊಗೊಂಡು ಬಂದ್ಬಿಡ್ತಾರೆ, ಅವಾಯ್ಡ್ ಮಾಡಿಕೊಂಡು. ಇದು ಯುಗಾಂತರ ನಡೆದು ಬಿಡ್ತದೆ. ಈ ಗೋರಮಂಡಲ ರಾಕ್ಷಸ ಅಲ್ಲೇ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತ್ರೇತಾಯುಗ ಫುಲ್ ಆಗ್ತದೆ, ದ್ವಾಪರಯುಗ ಫುಲ್ ಆಗ್ತದೆ. ಆಮೇಲೆ ಅದಕ್ಕೆ ರಿಯಲೈಸ್ ಆಗ್ತದೆ ಹನುಮಾನ್ ಬಂದು ಇವ್ರನ್ನ ಏಮಾರಿಸಿದ್ದಾರೆ ಅಂತ. ಸರಿ ಅಂತ ಆಮೇಲೆ ಇವಾಗ ಏನಾಗ್ತದೆ, ಹನುಮಾನ್ ಬಂದು ಕಲಿಯುಗದಲ್ಲಿ ಮಾರ್ಕಂಡೇಯ ಮಹರ್ಷಿ ಅವ್ರನ್ನ ಬಂದ್ಬಿಟ್ಟು ಮಧ್ಯರಂಗ ಸ್ವಾಮಿ ಹತ್ರ, ನೀನು ಈ ಕುಂಭ ಅಲ್ಲಿ ಇಟ್ಟಿರ್ತಾರಲ್ಲ, ನಾನು ಹೇಳ್ದಿಲ್ಲ ಪ್ರೀವಿಯಸ್ನಲ್ಲಿ, ಅದಕ್ಕೆ ನೀವು ಸ್ವಲ್ಪ ಕಾವಲು ಕಾಯಬೇಕು ಅಂತ ಹೇಳ್ತಾರೆ. ಸೊ ಆವಾಗ ಹನುಮಾನ್ ಬಂದ್ಬಿಟ್ಟು ಆವಾಗ ಆವಾಗ ಬಂದು ಬಂದು ಹೋಗ್ತಾ ಇರ್ತಾರೆ. ಈ ಸೂಚನೆ ಬಂದು ಆ ರಾಕ್ಷಸನಿಗೆ ಗೊತ್ತಾಗ್ತದೆ.
ಸೊ ಆ ರಾಕ್ಷಸ ಏನು ಮಾಡ್ತಾನೆ, ಬಂದ್ಬಿಟ್ಟು ಆ ಪ್ರೆಸೆಂಟ್ koramangala ಆ ಜಾಗದಲ್ಲಿ ಒಂದು ಕಡೆ ಒಂದು ಹುತ್ತ ಇರ್ತದೆ. ಆ ಹಾವು ಹುತ್ತದಲ್ಲಿ ಹೋಗಿ ಸೇರಿಕೊಂಡು ಹಾವಾಗಿ ಅಲ್ಲಿರೋ ಹಾವುಗಳನ್ನೆಲ್ಲ ಫ್ರೆಂಡ್ಸ್ ಮಾಡಿಕೊಂಡು ಅವ್ರನ್ನ ಬ್ರೈನ್ ವಾಶ್ ಮಾಡಿ ಈ ಥರ ಹನುಮಾನ್ಗೆ ಎನಿಮಿಕಲ್ ವ್ಯೂಸ್ ಕೊಟ್ಟು ಕಾಯ್ಕೊಂಡು ಅವ್ನು ಬಂದ ಮೇಲೆ ನಾವು ಕ್ಯಾಚ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ವಿಷಯ ಮಾರ್ಕಂಡೇಯ ಮಹರ್ಷಿಗೆ ಗೊತ್ತಾಗ್ತದೆ. ಅವ್ರೇನು ಮಾಡ್ತಾರೆ, ಇಂದ್ರವನ್ನು ಕರೆಸ್ತಾರೆ. ಕರೆಸ್ಬಿಟ್ಟು ಆ ಹುತ್ತ ಸುತ್ತು ಒಂದು ಕ್ಯೂಬಿಕಲ್ ಮಾಡಿ ಏನು ಮಾಡ್ತಾರೆ, ಇದು ಹನುಮಾನ್ದು ಒಂದು ಇಮೇಜು ಮೇಲ್ಗಡೆ ಕ್ರಿಯೇಟ್ ಮಾಡಿ ಹನುಮಾನ್ ವಾಯ್ಸನ್ನ ಕ್ರಿಯೇಟ್ ಮಾಡ್ತಾರೆ. ಅದನ್ನು ಕ್ರಿಯೇಟ್ ಮಾಡಿ ಹ್ಯಾಲುಸಿನೇಷನ್ ಥರ. ಆವಾಗ ಕೋರಮಂಡಲ ರಾಕ್ಷಸ ಏನು ತಿಳ್ಕೊಳ್ತಾರೆ, ಓ ಹನುಮಾನ್ ಬಂದಿದ್ದಾರೆ ಅಂತ ಆಚೆ ಬರ್ತಾರೆ. ಆವಾಗ ಇಂದ್ರ ವಜ್ರ ಇದನ್ನು ಯೂಸ್ ಮಾಡ್ತಾರೆ. ಯೂಸ್ ಮಾಡಿದ್ಮೇಲೆ ಆ ಕೋರಮಂಡಲ ರಾಕ್ಷಸ ಡಿಸ್ಟ್ರಾಯ್ ಆಗ್ಬಿಟ್ಟು ಅವನ ಆ್ಯಶ್ ಆಗ್ಬಿಡ್ತಾನೆ. ಆ್ಯಶ್ ಆಗುವಾಗ ಆವಾಗ ಏನಾಗ್ತದೆ, ಆವಾಗ ಅದು ಬಂದ್ಬಿಟ್ಟು seventh July nineteen seventy seven ರಾತ್ರಿ ಆಗ್ತದೆ ಈ ಘಟನೆ. ಆವಾಗ ಒಂದು ಅರ್ಥ್ವೇಕ್ ಮೈಲ್ಡ್ ಕ್ರಿಯೇಟ್ ಮಾಡಿ ಆ್ಯಶ್ ಬಂದು ಒಂದು ಮಳೆ ಬಂದು ಎಲ್ಲ ವಾಶ್ ಔಟ್ ಆಗ್ತದೆ. ಆವಾಗಲಿಂದ ಆ ಜಾಗಕ್ಕೆ ಕೋರಮ ಗೋರಮಂಡಲ ಬಂದು koramangala ಅಂತ ಹೆಸರು ಬಂತು.
ಫಸ್ಟ್ ಗೋರಮಂಡಲ ಅಂತನಾ?
ಗೋರಮಂಡಲ ಅದು ಹೋಗ್ತಾ ಹೋಗ್ತಾ ಕಾಲ ಕ್ರಮದಿಂದ ಅದು koramangala ಅಂತ ಆಗ್ತದೆ ಅದು.
ಓಕೆ.
ಇಲ್ಲಿ ಏನಾಗ್ತದೆ ಅಂದರೆ, ತ್ರೇತಾಯುಗದಲ್ಲಿ ಇವ್ರದ್ದು ಪಟ್ಟಾಭಿಷೇಕ ಎಲ್ಲ ಆಗ್ಬಿಡ್ತದೆ ಶ್ರೀರಾಮದು. ಆದಮೇಲೆ ಅವರು ಸ್ವಲ್ಪ ದಿವಸ ರಾಜ್ಯ ಪರಿಪಾಲನೆ ಮಾಡಿಬಿಟ್ಟು ಲವಕುಶನ್ಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಅವರು ಪ್ಯಾಲೇಸ್ನಲ್ಲಿರ್ತಾರೆ. ಬಟ್ ಅವರು ಇನ್ನೂ ಹೋಗಲ್ಲ. ಅವ್ರಿಗೆ ಒಂದು ಏನಂದರೆ ಒಂದು ತುಂಬ ಅಫೆಕ್ಷನು ಇವ್ರದ್ದು ಹನುಮಾನು ಪ್ಲಸ್ ಪುಷ್ಪಕ ವಿಮಾನ, ಅದ್ರ ಮೇಲೆ ಅವ್ರಿಗೆ ತುಂಬ ಮೋಹ.
ಹ್ಞೂ
ಸೊ ಇದು ಯಮಧರ್ಮರಾಜ ಗೊತ್ತಾಗ್ತದೆ, ಋಷಿಗಳು ಗೊತ್ತಾಗ್ತದೆ. ಅವರು ಬಂದು ಹೆಂಗೆ ಇವ್ರನ್ನ ಇವಾಗ ಶ್ರೀರಾಮನ್ನ ಇದರಿಂದ ಬಿಡ್ಸೋಕ್ಕೆ ಅಂತ ಕೇಳಿ ಆಮೇಲೆ ಬಂದ್ಬಿಟ್ಟು ಶ್ರೀರಾಮನ್ಗೆ ಹೇಳಿ ಪುಷ್ಪಕ ವಿಮಾನನ ನೀವು ತ್ಯಾಗ ಮಾಡ್ಬೇಕಂತೇಳಿ ಹನುಮಾನ್ಗೆ ಹೇಳ್ತಾರೆ. ಹನುಮಾನ್ ಅದನ್ನು ತಗೊಂಡೋಗಿ ಒಂದು ಕಡೆ ಒಂದು ದೊಡ್ಡ ಇದು ಮಾಡಿ ಅದನ್ನು ಇಟ್ಬಿಟ್ಟು ಬಂದ್ಬಿಡ್ತಾರೆ. ಹನುಮಾನ ಮುಂದ್ಗಡೆ ಇದು ಮಾಡ್ತಾ ಇರ್ತಾರೆ ಕಾವಲ್ಕಾರ. ಆವಾಗ ಯಮಧರ್ಮರಾಜ ಬಂದ್ಬಿಟ್ಟು ಹಿಂದ್ಗಡೆಯಿಂದ ಬಂದು ಒಳಗಡೆ ಹೋಗಿ ಶ್ರೀರಾಮನ್ಗೆ ಹೇಳ್ತಾರೆ, ಈ ಥರ ಅಪ್ಪ ಪುಣ್ಯಾತ್ಮ ಟೈಮ್ ಆಯಿತು, ನೀನು ವೈಕುಂಠಕ್ಕೆ ಬರಬೇಕು, ಅಲ್ಲಿ ಕೆಲಸ ಜಾಸ್ತಿ ಇದೆ ಅಂತ ಹೇಳಿದ ಮೇಲೆ ಆ ಸಮಯದಲ್ಲಿ ಯಮಧರ್ಮರಾಜ ಬಂದು ಆಪರ್ಚುನಿಟಿ ಯೂಸ್ ಮಾಡಿಕೊಂಡು ಶ್ರೀರಾಮನ್ಗೆ ಹೇಳ್ತಾರೆ. ಸೊ ಆಂಜನೇಯ ಅಲ್ಲಿ ಹೋದ್ಮೇಲೆ ಶ್ರೀರಾಮ ಬಂದು ಸರಿಯೂ ರಿವರ್ನಲ್ಲಿ ಹೋಗಿ ಅವರು ಅಲ್ಲಿಂದ ವೈಕುಂಠಕ್ಕೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಇದು ಶ್ರೀಕೃಷ್ಣ.
ಸೊ ಈ ಪುಷ್ಪಕ ವಿಮಾನ ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಅದು ರಾವಣಗೂ ಮೊದಲೇ ಪುಷ್ಪಕ ವಿಮಾನಗಳಿದ್ವಾ ಇಲ್ಲ ರಾವಣನೇ ಫಸ್ಟು?
ಹಾಂ, ಅಲ್ಲ, ಇದೇನಾಗ್ತದೆ, ಕುಬೇರ ಹತ್ರ ಕುಬೇರ ಮೊದಲು ಏನು ಮಾಡ್ತಾನೆ, ಒಂದು ಸುಂದರವಾದ ನಗರವನ್ನು ವಿಶ್ವಕರ್ಮಗೆ ಹೇಳಿ ಅದನ್ನು ಸೃಷ್ಟಿ ಮಾಡ್ತಾರೆ. ಅದಕ್ಕೆ ಏನು ಮಾಡ್ತಾರೆ, ಗೃಹಪ್ರವೇಶ ಮಾಡುವಾಗ ಕುಬೇರ ಬ್ರದರ್ ಬಂದು ರಾವಣ, ರಾವಣ ಬಂದು ಮಹಾಬ್ರಾಹ್ಮಣ.
ಹ್ಞೂ.
ಸೊ ಅವನ್ನ ಪುರೋಹಿತ ಕೆಲಸ ಮಾಡಬೇಕಂತ ಕರೀತಾರೆ ಅಲ್ಲಿ. ಅವು ರಾವಣ ಪುರೋಹಿತ ಕೆಲಸ ಮಾಡಿಬಿಟ್ಟು ದಕ್ಷಿಣೆ ಕೊಡಬೇಕಲ್ಲ, ಕೇಳ್ತಾರೆ ಕುಬೇರ ಬಂದು ಏನು ಬೇಕಂತ, ನನಗೆ ಈ ನಗರ ಬೇಕು ಅಂತಾರೆ. ಸರಿ ಅಂತ ಆ ನಗರ ತೊಗೊಂಡು ಬಂದು ಇಟ್ಕೊಳ್ತಾರೆ. ಅದೇ ಶ್ರೀಲಂಕಾ,
ಈಗ ಪ್ರೆಸೆಂಟ್ ಇರೋದಾ ಇಲ್ಲ ಹಳೇದಾ?
ಒರಿಜಿನಲ್ ಶ್ರೀಲಂಕಾ, ಸಮುದ್ರ ಕೆಳಗಡೆ ಇರೋದು ಅದೇ ಕುಬೇರೆಂದು ನಗರ ಅದು.
ಒರಿಜಿನಲ್ ಅದು. ಹಾಂ, ಓಕೆ.
ಅರ್ಥ ಆಯ್ತಾ? ಕುಬೇರ ಹತ್ರ ಪುಷ್ಪಕ ವಿಮಾನ ಇರ್ತದೆ.
ಹ್ಞೂ
ಆ ಪುಷ್ಪಕ ವಿಮಾನವನ್ನು ಫೋರ್ಸಾಗಿ ಕುಬೇರ ತಂದು ಈಸ್ಕೊಂಡು ಬಂದ್ಬಿಡ್ತಾರೆ ರಾವಣ.
ಹ್ಞೂ ಹ್ಞೂ ಹ್ಞೂ
ಸೊ ರಾವಣ ಸಂಹಾರ ಆದಮೇಲೆ ಶ್ರೀರಾಮ ಬಂದು ಆ ಪುಷ್ಪಕ ವಿಮಾನದಿಂದ ಅಯೋಧ್ಯೆಗೆ ಬರ್ತಾರೆ. ಅದನ್ನು ಅವರು ಇಟ್ಕೊಂಡಿರ್ತಾರೆ. ಸೊ ಅದನ್ನು ಋಷೀಸು ಹೇಳಿ ಅದು ಹನುಮಾನ್ ತಗೊಂಡು ಹೋಗ್ತಾರೆ. ಆವಾಗ ಶ್ರೀರಾಮ ಇದಕ್ಕೆ ಹೋಗ್ತಾರೆ ಅವರು.
ಹ್ಞೂ. ಆಂಜನೇಯಂದು ವಿಚಾರಗಳಲ್ಲಿ ಅವರು ರಾಮನಿಗೆ ಸಿಗೋಕ್ಕೂ ಮೊದಲು ಅವರಲ್ಲಿ ಶಕ್ತಿಗಳು ಏನೆಲ್ಲ ಇತ್ತು, ಆಂಜನೇಯ ಬಂದು ಅವ್ರದ್ದು ಪವರು, ಅದಕ್ಕೆ ಮೊದಲು ಏನೆಲ್ಲ ಅವ್ರ ಕೆಲಸಗಳು ಮಾಡಿದ್ರು ಇದೆಲ್ಲ.
ಹಾಂ, ಅಲ್ಲ, ಅವ್ರಿಗೆಲ್ಲ ಶಕ್ತಿ ಕೊಟ್ಟಿದ್ರು. ಆ ಪುನರ್ಜನ್ಮ ಬರ್ತದಲ್ಲ, ಆ ಸೂರ್ಯನಿಂದ ಅವ್ರ ಕೆಳಗಡೆ ಬಿದ್ದು ಇಂದ ಇಂದ್ರ ವಜ್ರಾಯದಲ್ಲಿ ಹೊಡೆದು ಅನ್ಕಾನ್ಷಿಯಸ್ ಆಗಿ ಅವರು ವಾಯು ಬಂದು ಒಂದು ಗುಹೆನಲ್ಲಿ ತಗೊಂಡೋಗಿ ಫುಲ್ಲು ಇಡೀ ಭೂಲೋಕದಲ್ಲಿ ವಾಯು ಇಲ್ದಿದ್ರಾಗ್ತದೆ. ಆವಾಗ ದೇವತೆ ದೇವಗಳು ತ್ರಿಮೂರ್ತಿಗಳೆಲ್ಲ ಬಂದು ರಿಕ್ವೆಸ್ಟ್ ಮಾಡಿಕೊಂಡು ಆಂಜನೇಯನ ಈಶ್ವರ ತಿರುಗ ಅವ್ರಿಗೆ ಸೆಕೆಂಡ್ ಲೈಫ್ ಕೊಟ್ಟು ಎಲ್ಲರೂ ಅವ್ರಿಗೆ ಒಬ್ರೊಬ್ಬರು ಒಂದೊಂದು ವರ ಕೊಡ್ತಾರೆ. ಕೊಟ್ಟ ಮೇಲೆ ಅವರು ತಿರ್ಗಾ ಏನು ಮಾಡ್ತಾರೆ, ಅಲ್ಲಿ ಇವರು ಮಾಂಡವ್ಯ ಮಹರ್ಷಿ ಆಶ್ರಮದಲ್ಲಿ ಅವರು ಸ್ವಲ್ಪ ಶೇಷ್ ಚೇಷ್ಟೆ ಮಾಡ್ತಾರೆ. ಆವಾಗ ಅವರು ಶಾಪ ಕೊಡ್ತಾರೆ, ನಿನಗೆ ಕೊಟ್ಟಿರೋ ಪವರ್ಸ್ ಎಲ್ಲ ನಿನಗೆ ಮರ್ತೋಗ್ತೀಯಾ, ಯಾರು ನಿನಗೆ ಅದನ್ನು ಜ್ಞಾಪಿಸ್ತಾರೋ ಆವಾಗ ನಿನಗೆ ಆ ಶಕ್ತಿ ಬರ್ತದೆ ಅಂತ.
ಹ್ಞೂ
ಸೊ ಅದು ಆವಾಗ ಇವರು ಬರ್ತಾರಲ್ಲ ಆ ಸೀಶ್ವರ ಹತ್ರ ಸೀತೆನ ಹುಡ್ಕೊಂಡು, ಆವಾಗ ಜಾಂಬವ ಅಂತ ಬಂದು ಅವ್ರಿಗೆ ರಿಮೈಂಡ್ ಮಾಡ್ತಾರೆ, ನಿಂದು ಆ್ಯಕ್ಚುಲ್ ಶಕ್ತಿ ಹಿಂಗೆ ಅಂತ ಅವ್ರಿಗೆ ಉತ್ಸಾಹ ಮಾಡಿ, ಆವಾಗ ಅವರು ಆ ಶಕ್ತಿನ ಯೂಸ್ ಮಾಡಿ ಅಲ್ಲಿಂದ ವಾಯು ವೇಗದಲ್ಲಿ ಶ್ರೀಲಂಕಾವಾಗಿ ರೀಚ್ ಆಗ್ತಾರೆ.
ಹ್ಞೂ ಹ್ಞೂ. Okay sir. Sir, ರಾವಣಂದು ಕಥೆಗಳು, ರಾವಣಂದು ಬಗ್ಗೆ ಏನಾದ್ರು ಒಂದು
ಹೇಳಿದ್ನಲ್ಲ ರಾವಣ, ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಅವನು ಮಹಾಬ್ರಾಹ್ಮಣ ಬ್ರಾಹ್ಮಣ, ಅವನು ಅಷ್ಟು ಒಳ್ಳೆಯ ಮನುಷ್ಯ. ಅವ್ರನ್ನ ಪಾಪ ಇವರೆಲ್ಲ ನೆಗೆಟಿವ್ ಆಗಿ ಹೇಳಿದ್ದಾರೆ, ಆ ಥರ ಇಲ್ಲ.
ಅರವತ್ನಾಲ್ಕು ವಿದ್ಯೆ ಕಲ್ತಿದ್ದವರು ಅವರು.
ಹ್ಞೂ.
ಅವರು ತೀರೋಗಕ್ಕೆ ಮುಂಚೆ ಶ್ರೀರಾಮ ಬಂದು ಲಕ್ಷ್ಮಣಗೆ ಹೇಳ್ತಾರೆ, ಹೋಗ್ಬಿಟ್ಟು ಅಡ್ಮಿನಿಸ್ಟ್ರೇಟಿವ್ ಹೆಂಗೆ ಮಾಡಬೇಕು ಒಂದು ರಾಜ್ಯವನ್ನು ಹೋಗಿ ಕಲ್ತ್ಕೊ ಅಂತಾರೆ. ಅವಾಗ ಲಕ್ಷ್ಮಣ ಕೇಳ್ತಾರೆ, ಅವನು ನಮಗೆ ಎನಿಮಿ, ಅವನು ಅವನ ಹತ್ರ ಹೋಗಿ ನಾನು ಹೆಂಗೆ ಕೇಳಲಿ ಅಂತ. ಆವಾಗ ಇವರು ಶ್ರೀರಾಮ ಹೇಳ್ತಾರೆ, ನಿನ್ಗೆ ಗೊತ್ತಿಲ್ಲ ಅವನ ಬಗ್ಗೆ, ನೀನು ಹೋಗು ಅಂತ. ಆವಾಗ ಲಕ್ಷ್ಮಣ ಹೋಗ್ತಾರೆ, ರಾವಣನ ಹತ್ರ ನಮಸ್ಕಾರ ಮಾಡಿಬಿಟ್ಟು ನೀಲ್ ಡೌನ್ ಮಾಡಿಬಿಟ್ಟು ಕೇಳ್ಕೊಳ್ತಾರೆ, ಈ ಥರ ನನ್ನ ಬ್ರದರ್ ಕಳಿಸಿದ್ದಾರೆ, ಈ ವಿದ್ಯೆ ನನಗೆ ಹೇಳ್ಕೊಡಂತ. ಆವಾಗ ರಾವಣ ಆ ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಆವಾಗ ಲಕ್ಷ್ಮಣ ಸಂತೋಷಪಟ್ಟು, ನಾನು ನಿನ್ನ ಅಪ್ಪನಿಂದ ಅಪ್ಪ ಅಪಾರ್ಥ ಮಾಡಿಕೊಂಡೆ, ಇಷ್ಟು ದೊಡ್ಡ ವ್ಯಕ್ತಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಮಸ್ಕಾರ ಮಾಡಿಬಿಟ್ಟು ಅವರು ವಾಪಸ್ ಬರ್ತಾರೆ.